ನಮಸ್ಕಾರ ಕರುನಾಡ ಜನತೆಗೆ, ಕರ್ನಾಟಕ ಜನತೆಗೆ ನಮಸ್ತೆ. ನಾನಿಲ್ಲಿ ಮಾತಾಡೋಕ್ಕೆ ಬಂದಿರೋ ವಿಷಯ ಏನಂದರೆ, ನೋಡಿ ಸ್ವಾಮಿ, ನಿನ್ನೆ ಒಂದು ಸಾಯಂಕಾಲ ಒಂದು ದುರ್ಘಟನೆ ನಡೀತು. ಏನು, ಹಿಂದೂ ಹುಡುಗ ಮುಸ್ಲಿಮ್ಸ್ ಹುಡುಗರನ್ನ ಕೊಲೆ ಮಾಡಿಬಿಟ್ರು ಅಂತೇನೋ ಬಂತು. ಪುನಃ ಅದ್ರ ಬೆಳಗ್ಗೆ ಬಂತು, ಮುಸ್ಲಿಮ್ಸ್ ಹುಡುಗ ಏನೋ ಹಿಂದೂ ಹುಡುಗನ್ನ ಏನೋ ಒಂದು ಕತೆ ಮಾಡೋದು ಅಂತ ಗೊತ್ತಾಯಿತು. ಆದರೆ ಇಲ್ಲಿ ಏನಾಗಿದೆ ಅಂತಂದರೆ, ಹಿಂದೂ ಮುಸ್ಲಿಮ್ಸ್ ಅನ್ನೋದು ಬೇರೆ ಸಹಿತ ಹೋಗಬೇಕು. ಅಂದರೆ ಹಿಂದೂ ಮುಸ್ಲಿಮ್ಸ್ ಅನ್ನೋದು ಒಗ್ಗಟ್ಟಿರಬೇಕು. ಇಲ್ಲಿ ಏನಾಗಿದೆ ಅಂತಂದ್ರೆ ಇಬ್ಬರಲ್ಲಿ ಒಗ್ಗಟ್ಟಿಲ್ಲ. ನಾನು ಹೊಡೆದೆ ಅಂತ ಇವ್ರು ಹೊಡಿತಾರೆ, ಇವ್ರು ಹೊಡೆದೆ ಅಂತಾರೆ, ಜಿದ್ದಿಗೆ ಜಿದ್ದು ಬೆಳೆಸ್ತಾ ಇದ್ದಾರೆ. ಇಲ್ಲಿ ಏನಾಗಿದೆ, ಇಲ್ಲಿ ಯಾರಿಗೂ ಯಾರೂ ಗೌರವ ಕೊಡ್ತಾ ಇಲ್ಲ. ಇಲ್ಲಿ ಗೌರವ ಪ್ರಶ್ನೆ, ಮುಸ್ಲಿಮ್ಸ್ ಆಗಿರ್ಬೋದು ಹಿಂದೂ ಆಗಿರ್ಬೋದು, ನಾವೆಲ್ಲ ಒಂದೇ ಅಂದಮೇಲೆ ಈ ಸಾಯ ಪ್ರಶ್ನೆ ಸಾಯ ಪ್ರಶ್ನೆ ಯಾರು ಯಾರಿಗೆ ಸಾಯ್ಸೋಕ್ಕೆ ಅಧಿಕಾರ ಕೊಟ್ಟಾರು ಸ್ವಾಮಿ? ಹಿಂದೂ ಆಗಲಿ ಮುಸ್ಲಿಮ್ಸ್ ಕೊಲೆ ಮಾಡೋಕ್ಕೆ ಯಾರಿಗೂ ಅಧಿಕಾರ ಕೊಟ್ಟಿಲ್ಲ, ಮುಸ್ಲಿಮ್ಸೇ ಆಗಲಿ ಹಿಂದೂಗೆ ಯಾರಿಗೂ ಕೊಲೆ ಮಾಡೋಕ್ಕೆ ಅಧಿಕಾರ ಕೊಟ್ಟಿಲ್ಲ. ಇಲ್ಲೇನಾಗಿದೆ, ನಮ್ಮ ರಾ ಕರ್ನಾಟಕ ಸರ್ಕಾರ ಪೂರ ಹದಗೆಟ್ಟೋಗಿದೆ. ಏನಾಗಿದೆ, ಈ ಐದು ಭಾಗ್ಯಗಳು ಕೊಟ್ಟು ನಮ್ಮ ಜನನ ಭಿಕ್ಷೆ ಎತ್ತಿಸ್ಬಿಟ್ರು. ಇಲ್ಲ ಅವರೇ ಬೆಗ್ಗರಾಗ್ಬಿಟ್ರೆ ಏನೋ ಗೊತ್ತಿಲ್ಲ. ಯಾಕಂದರೆ ಈ ಜನನ ನೋಡ್ಕೊಳಕ್ಕಾಗ್ತಾಯಿದ್ದದು ಅಥವಾ ಇಲ್ವೋ ಅನ್ನೋದೇ ಗೊತ್ತಾಯ್ತಾ ಇಲ್ಲ. ನೋಡಿ ಸ್ವಾಮಿ, ಇಲ್ಲಿ ನಾನು ಏನು ಹೇಳೋಕೆ ಬಯಸಿದ್ದೀನಿ ಅಂತಂದ್ರೆ, ಅವನು ಕರೆಕ್ಟಾಗಿ ಹೇಳ್ತಾನೆ ಮುಸ್ಲಿಮ್ಸು ಏನಂತ ಹೇಳ್ತಾವನ, ನೋಡಪ್ಪ ನಾನು ಪಾಕಿಸ್ತಾನಕ್ಕೆ ಜಿಂದಾಬಾದ್ ಅಂತ ಹೇಳ್ತಾನೆ. ಅವ್ನು ತಪ್ಪಿಲ್ಲ, ಅವನು ಹೌದು, ಅವನು ಬ ಪಾಕಿಸ್ತಾನನ ಪ್ರೀತಿ ಮಾಡ್ತಾವನ, ನಾವ್ಯಾಕೋ ನೋಡಿ ಸಾಯಿಸ್ಬೇಕು? ಸಾಯಿಸ್ಬಾರ್ದು ರೀ ಹಿಂದೂಗಳೇ, ಕರ್ಕೊಬರ್ರಿ ಅವನ್ನ. ಏನಪ್ಪ ನೀನು ಪಾಕಿಸ್ತಾನಕ್ಕೆ ಜಿಂದಾಬಾದ್, ಅವ್ನು ಕರೆಕ್ಟಾಗಿ ಹೇಳ್ತಾನ ನಾನು ಪಾಕಿಸ್ತಾನದವನು ಅಂತ. ಕರಿಬೇಕು, ಕೂರ್ಸ್ಕೋಬೇಕು, ಹೊಡಿಬಾರ್ದು, ಬಡಿಬಾರ್ದು, ಕೇಸ್ ಹಾಕ್ಬಾರ್ದು, ಎಫ್ ಐ ಆರ್ ಹಾಕ್ಸ್ಬಾರ್ದು, ಏನು ಮಾಡಬಾರ್ದು, ಕೂರಿಸ್ಕೋಬೇಕು. ನೀನು ಏನು ತಿಂತೀಯಪ್ಪ? ಬಿರಿಯಾನಿ ತಿಂತೀಯ? ಯಾವ ಬಿರಿಯಾನಿ? ಹೈಟೆಕ್ ಬಿರಿಯಾನಿ ತರ್ಸ್ಕೊಡೋಣ, ತಿನ್ನಿಸ್ಬೇಕು. ಯಾರ್ಯಾರಿದ್ದಾರಪ್ಪ ನಿನ್ನ ಜೊತೆಗೆ ಜಿಂದಾಬಾದ್ ಹೇಳೋಕ್ಕೆ? ಕರ್ಕೊಂಡ್ ಬಾ. ಎಲ್ಲರಿಗೂ ಪ್ಲೇನ್ ಹತ್ತಿಸ್ಬೇಕು. ಎಲ್ಲಿ? ಪಾಕಿಸ್ತಾನ ಪ್ಲೇನ್ ಹತ್ತಿಸ್ಬೇಕು, ಬೇರೆ ಪ್ಲೇನಲ್ಲಪ್ಪ, ಅದು ಬೇರೆ ಸ್ಟೇಷನ್ ಅನ್ಕೊಬಿಟ್ಟಿರ. ಪಾಕಿಸ್ತಾನ್ ಪ್ಲೇಟ್ ಹತ್ತಿಸಿ ಅವ್ರಿಗೆ ಕಳಿಸ್ಕೊಟ್ಬಿಡ್ಬೇಕು. ಹೋಗಪ್ಪ, ನೀನು ಏನಾದರೂ ಭಾರತದಲ್ಲಿ ಇದ್ಕೊಂಡು ಹಿಂದೂ ಬ ಪಾಕಿಸ್ತಾನಕ್ಕೆ ಜಿಂದಾಬಾದ್ ಅಂದಮೇಲೆ ನಿನ್ಗೆ ನಮ್ಮ ದೇಶದಲ್ಲಿರೋಕ್ಕೆ ಯೋಗ್ಯತೆ ಇಲ್ಲ, ನಿನ್ಗೆ ಕರುಣೆ ಇಲ್ಲ, ನಿನ್ಗೆ ಪ್ರೀತಿ ಇಲ್ಲ ನನ್ನ ಭಾರತದ ಮೇಲೆ, ನೀನು ತಿಂದನ್ನಕ್ಕೆ ಮಣ್ಣು ಹಾಕಿದ್ಯಾ, ನಿನಗೂ ಭಾರತಕ್ಕೂ ಸಂಬಂಧ ಇಲ್ಲ ಅಂತ ಅವನ್ನ ಪೂರ ಅವನ್ನ ವಾಪಸ್ ಈ ನಮ್ಮ ಭಾರತಕ್ಕೆ ಬರದ ಮಟ್ಕ ಎಲ್ಲನೂ ಕಟ್ ಮಾಡಿ ನಟ್ಟು ಬೋಲ್ಟ್ನೆಲ್ಲ ಟೈಟ್ ಮಾಡಿ ಕಳಿಸ್ಕೊಟ್ಬಿಡ್ಬೇಕು. ಎಷ್ಟಾಗುತ್ತೇನ್ರಿ ಇಂಡಿಯಾದಿಂದ ಪಾಕಿಸ್ತಾನ್ಗೆ? ಇಪ್ಪತ್ತು ಸಾವಿರ. ನಾವೇ ಕೊಡೋದಾಗಲಿ ಹಿಂದೂಗಳು ಮನೆ ಮನೆಗೆ ಹೋಗ್ಬಿಟ್ಟು ಇಸ್ಕೊಳ್ತೀವಿ. ನಿಮ್ಮ ಸರ್ಕಾರದಲ್ಲಿ ಯಾಕೆ ಕೊಡೋಕೆ ಗತಿ ಇಲ್ವಲ್ಲ? ನೀವೇ ಭಿಕ್ಷೆ ಎತ್ತಿದ್ದಾರಲ್ಲ, ಹಾಲ್ಗೆ ಮೊಸರಿಗೆಲ್ಲ ಎತ್ತಿಸ್ಬಿಟ್ಟು ದುಡ್ಡುಗಳ್ನ ಹೆಚ್ಚಿಸ್ಬಿಟ್ಟು ನೀವೇ ಭಿಕ್ಷೆ ಎತ್ತಿದ್ದೀರಿ, ನೀವೆಲ್ಲಿ ಕೊಡ್ತೀರಿ? ಅದಕ್ಕೆ ಯಾವನ್ ಮುಸ್ಲಿಮ್ಸು ಪಾಕಿಸ್ತಾನಕ್ಕೆ ಜಿಂದಾಬಾದ್ ಅಂತೀರಿ, ನೀವೇ ಸರಿ ರೀ, ನಿಮ್ಮನ್ನ ನಾವು ಪಾಕಿಸ್ತಾನಕ್ಕೆ ಕಳ್ಸ್ಕೊಡ್ತೀವಿ. ಯಾಕ್ರಿ ಹೊಡಿತೀರಿ ಹಿಂದೂಗಳೇ? ಹೊಡೆದ್ಬಿಟ್ಟು ಯಾಕೆ ನೀವು ಕೊಲ್ಗಾರ ಆಗ್ತೀರಿ? ಕೊಲ್ಗಾರ ಆಗ್ಬೇಡ್ರಿ, ಕೊಲ್ಗಾರ ಆಗಬೇಡಿ ನೀವು, ಕಳಿಸ್ಕೊಡಿ ಅವ್ರನ್ನ, ಹೋಗ್ಲಿ. ಆಮೇಲೆ ಇನ್ನೊಂದು, ಹಿಂದೂಗಳು ಅಷ್ಟೇ, ಯಾವನೊಬ್ಬ ಕೆಲಸ ಇಲ್ಲದಂಗೆ ಕೂತಿರ್ತಾನೆ, ಸುಮ್ಮನೆ ಬೇಕಂತ ಈ ಮುಸ್ಲಿಮ್ಸ್ನು ಕೆಣಕ್ ಬಿಡೋದು, ಸುಮ್ಮ ಸುಮ್ಮನೆ ಅಪೋದ ಹೊರ್ಕತಿ ಓದ್ಕತ್ತಿದ್ರಿ. ಯಾಕ್ರಿ ನೀವು ಕೆಣಕ್ತೀರಿ ಅವ್ರನ್ನ? ಅವರೇನೇ ಜಿಂದಾಬಾದ್ ಅನ್ಕೊಳ್ಳಿ, ಅವರೇನೇ ಅವ್ರಿಗೆ ಜೈ ಅನ್ಕೊಳ್ಳಿ, ಅವ್ರನ್ನ ಕರೆದು ಊಟ ಮಾಡಿಸಿ ಹತ್ತಿಸ್ ಕಳಿಸ್ಬೇಕು. ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರಲ್ಲಿ ನಾನು ಕೇಳ್ಕೊಳ್ಳೋದಿಷ್ಟೇ, ಸ್ವಾಮಿ ನೀವು ಕಾನೂನು ತಂದಿದ್ದೀರಿ, ಕರೆಕ್ಟಾಗಿ ಆಳ್ರಿ. ಯಾತಕ್ಕೆ ಸ್ವಾಮಿ ಅವ್ರಿಗೊಂಥರ ನಮಗೊಂಥರ ಕಾನೂನು ಮಾಡ್ತೀರಿ? ಸಮಾನತೆ ತಗೊಬನ್ನಿ ಕಾನೂನ, ಎಲ್ಲ ಒಂದೇ ಥರ ತಗೊಬನ್ನಿ. ಮುಸ್ಲಿಮ್ಸ್ ಹೊಡೆದ್ನ ಅವನೇ ತೊಳಕಾಕಿ, ಹಿಂದೂ ನೋಡಿದ್ನ ಅವನೇ ತೊಳಕಾಕಿ, ಯಾರೋ ಎಷ್ಟು ಪಾಕಿಸ್ತಾನಕ್ಕೆ ಜಿಂದಾಬಾದ್ ಅಂದವ್ರನ್ನ ಸೂಟ್ ಮಾಡಿ ಬಿಸಾಕ್ರಿ ಸ್ವಾಮಿ. ನಮ್ಮ ಕರ್ನಾಟಕದಲ್ಲಿರೋಂಥ ಮುಸ್ಲಿಮ್ಸರು ಅಪ್ಪನ ಗುಟ್ಟಿರೋ ನಲ್ವತ್ತು ಲಕ್ಷ ಜನ ಕರೆಕ್ಟಾಗಿದ್ದಾರೆ ನಮ್ಮ ಕರ್ನಾಟಕದ ಮುಸ್ಲಿಮ್ಸರು. ಇನ್ನು ಬಾಕಿಯವರೆಲ್ಲ ಅಪ್ಪನ ಗುಟ್ಟವ್ರಲ್ಲ, ಅದೆಲ್ಲೋ ಬಂದು ಸೇರ್ಕೊಂಡಿರೋರು. ಅವ್ರಿಗೆ ಯಾಕ್ರಿ ಸ್ವಾಮಿ ನೀವು ಹೆದರ್ಕತ್ತೀರಿ? ನಮ್ಮ ಜೊತೆದಲ್ಲಿ ಇಂಡಿಯನ್ ಜನ, ನಮ್ಮ ಕರ್ನಾಟಕದಲ್ಲೇ ಅನ್ನ ತಿಂದಂಥ ಜನ, ನಮ್ಮ ಜೊತೆಲೇ ಬೆಳೆದಂಥ ಮುಸ್ಲಿಮ್ಸರು ನಮ್ಮ ಜೊತೆಲಿ ಇರ್ಬೇಕಾದ್ರೆ ಅವ್ನು ಯಾವನೋ ಬೇರೆ ಕಡೆ ಅವ್ನು ಬಂದವನು ನೀವು ಯಾಕೆ ಎದುರ್ಕತ್ತಿ ಸ್ವಾಮಿ ಮುಸ್ಲಿಂ ಸಿದ್ದರಾಮಯ್ಯನವರೇ? ನಮ್ಮ ಕರ್ನಾಟಕದಲ್ಲಿ ಒಟ್ಟು ನೂರ ಐವತ್ತು ಕೋಟಿ ಹಿಂದೂ ಜನ ಇದ್ದೇವ್ರಿ. ಯಾರ್ರೀ ಅವ್ರು ನಲ್ವತ್ತು ಲಕ್ಷ ಜನಕ್ಕೆ ನೀವು ಎದುರ್ಕೊಂಡು, ಅವರೇ ನಲ್ವತ್ತು ಲಕ್ಷ ಜನ ನಮ್ಮ ಕಡೆ ಇರ್ಬೇಕಾರೆ ನಿಮ್ಗೇನು ರೀ ಭಯ? ನಮ್ಮ ಇಂಡಿಯನ್ ಮುಸ್ಲಿಮ್ಸರು ಇರ್ಬೇಕಾರ? ಸ್ವಾಮಿ ಸನ್ಮಾನ್ಯ ಶ್ರೀ ಗೌರವಿತ ನನ್ನ ಸಿದ್ದರಾಮಯ್ಯನವರೇ, ನಮ್ಮ ಕರ್ನಾಟಕದ ಸಿದ್ದರಾಮಯ್ಯನವರೇ, ಈಗಲಾರು ಎಚ್ಚೆತ್ಕೊಳ್ಳಿ. ಈಗಲಾರು ಇನ್ನು ಮುಂದೆ ಹಿಂದೂ ಮುಸ್ಲಿಮ್ಸ್ ಗಲಾಟೆ ಆದ್ರೆ ದಯಮಾಡಿ ನೀವೇ ಬರಬೇಕು. ಅವನು ಯಾವನ್ ಪಾಕಿಸ್ತಾನಕ್ಕೆ ಜೈ ಅಂದ ಅವನ್ನ ಕರೆಸ್ಬೇಕು, ನೀವೇ ಡಿಸೈಡ್ ಮಾಡಬೇಕು. ನಿಮ್ಗೆ ಏನು ದುಡ್ಡು ಬೇಕಾ ಪಾಕಿಸ್ತಾನಕ್ಕೆ ಬಸ್ ಅವ್ರಿಗೆ ಪ್ಲೇನ್ ಹಚ್ಚಕ ನಾವುಗಳು ಕೊಡ್ತೀವಿ ರೀ ಹಿಂದೂಗಳು, ಕಳಿಸ್ಕೊಡ್ರಿ. ಇನ್ನು ಯಾವುದೇ ಕಾರಣಕ್ಕೂ ಕೊಲೆಗಳು ಮಾತ್ರ ಆಗಬಾರ್ದು. ನೀವೇನಾರು ಹಿಂಗೇ ಕೊಲೆಗಳ ಮುಂದುವರಿಸ್ಕೊ ಹೋದ್ರ ಯಾರ್ಯಾರು ಎಮ್ ಎಲ್ ಎಗಳಿದ್ದಾರೆ, ಯಾರ್ಯಾರು ದೇಶ ಆಳ್ತಿದ್ದಾರೆ, ನೀವೆಲ್ಲ ರಾಜೀನಾಮೆ ಕೊಟ್ಬಿಟ್ಟು ಒಂದಷ್ಟು ಎಮ್ಮಗಳು ತೆಗೆದು ಕೊಡ್ತೀವಿ, ಹಿಂದೂಗಳು ಮೇಯ್ಸೋಗ್ರಿ. ನಮ್ಗೆ ಇದಿಷ್ಟೇ ಇಲ್ಲ ರೀ. ನೀವು ಎಮ್ಮ ಮೇಯ್ಸೋಕ್ಕೆ ಲಾಯ್ಕ್ ಹೊರತು ರಾಜ್ಯ ಆಳಕ್ಕಂತೂ ಲಾಯ್ಕಿಲ್ಲ. ದಯವಿಟ್ಟು ಯಾರು ಬೇಜಾರು ಮಾಡ್ಕೊಂಡಿದ್ರ ನಿಮ್ಮ ಯೋಗ್ಯ ತಗೊಂಡಷ್ಟು ಬೆಂಕಿ ಹಾಕ, ನಿಮ್ಮ ರಾಜಕೀಯ ಆಳಿ, ನಿಮ್ಮ ಯೋಗ್ಯ ತಗೊಂಡಷ್ಟು ಬೆಂಕಿ ಹಾಕ ರೇ. ಕೂತ್ಕೊಂಡು ವಿಧಾನಸೌಧದಲ್ಲಿ ಹನಿ ಡ್ರಾಪ್ ವಿಷಯ ಮಾತಾಡೋದಲ್ಲ ಕಣ್ರಿ, ದೇಶದ ಸ್ಥಿತಿಗಳನ್ನ ಯೋಚನೆ ಮಾಡಿ. ಯಾವತ್ತಿದ್ರು ವಿಧಾನಸೌಧದಲ್ಲಿ ಬರೀ ಹನಿ ಡ್ರಾಪು, ಅದೇನ್ರಿ ರೀ polio drop, honey drop, honey drop. ಆ ಮಾತೆತ್ರ ಬರೀ ಹೆಣ್ಮಕ್ಳ ವಿಷಯ ಎತ್ಕೊಂಡು ಸುಮ್ಮನೆ ಸಂದ್ ಗಂಟು ಈ ವಿಧಾನಸೌಧದಲ್ಲಿ ಮಾತಾಡ್ತೀರಿ. ಯಾವತ್ತು ನಮ್ಮ ಜನದ ಪರವಾಗಿ ಒಂದು ದಿವಸನೂ ನೀವು ಮಾತಾಡಿಲ್ಲ. ಹಾಗಾಗಿ ನೀವು ಎಮ್ಮ ಮೇಯ್ಸೋಕ್ಕೆ ಲಗತ್ ಹೊರ್ತು ರಾಜ್ಯ ಆಳಕ್ಕಂತೂ ಲಗತ್ತಿಲ್ಲ ಅಂತ ಈ ಮೂಲಕ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಇಷ್ಟೇ ವಿಷಯ. ಮುಂದೆ ಇನ್ನೊಂದು ಸ್ಟೇಟ್ಮೆಂಟ್ ಕೊಡ್ತೀನಿ ನಾಳೆ. ಜೈ ಹಿಂದ್, ಜೈ ಕರ್ನಾಟಕ.